ಭಾರತದಲ್ಲಿ ಬ್ಯಾಂಕ್ಗಳಿಗೆ ಸಾವಿರಾರು ಕೋಟಿ ರೂಪಾಯಿ ವಂಚಿಸಿರುವ ಆರೋಪ ಹೊತ್ತ ವಿಜಯ್ ಮಲ್ಯ ದೇಶ ಬಿಟ್ಟು ಹೋಗುವಾಗ ಅವತ್ತಿನ ವಿತ್ತ ಸಚಿವ ಅರುಣ್ ಜೇಟ್ಲಿ ಅವರಿಗೆ ಹೇಳಿನೇ ಹೋಗಿದ್ದನ್ನ ಅವರೇ ನೆನಪಿಸಿದ್ದಾರೆ. ಈ ಮೂಲಕ ಬ್ಯಾಂಕ್ಗಳಿಗೆ ವಂಚಿಸಿದವರು ವಿತ್ತ ಸಚಿವರನ್ನ ಭೇಟಿಯಾಗಿ ಹೇಳಿ ವಿದೇಶಕ್ಕೆ ಹೋಗುವಂತಹ ವ್ಯವಸ್ಥೆ ಏನಿದೆ ಅನ್ನುವಂಥ ಚರ್ಚೆ ಮತ್ತೆ ಶುರುವಾಗಿದೆ. ವಿವಾದಗಳು, ಆರೋಪಗಳ ಸರಮಾಲೆಯನ್ನೇ ಹೊತ್ತಿರುವಂತಹ ದೇಶದಿಂದ ಪರಾರಿಯಾಗಿರುವ ಉದ್ಯಮಿ ವಿಜಯ್ ಮಲ್ಯ ಇತ್ತೀಚಿನ ಪಾಡ್ಕಾಸ್ಟ್ನಲ್ಲಿ ತಮ್ಮ ಜೀವನದ ಹಲವು ತಿರುವುಗಳು ಮತ್ತೆ ವಿವಾದಗಳ ಕುರಿತು ವಿಸ್ತಾರವಾಗಿ ಮಾತಾಡಿದ್ದಾರೆ. ಯೂಟ್ಯೂಬರ್ ರಾಜ್ ಶಮಾನಿ ಜೊತೆಗೆ ನಾಲ್ಕು ಗಂಟೆಗಳಿಗೂ ಹೆಚ್ಚು ಕಾಲ ನಡೆದಂತಹ ಈ ಸಂವಾದದಲ್ಲಿ ಮಲ್ಯ ಅವರು ಪ್ರಮುಖವಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ಭಾರತದಿಂದ ಹೊರಡುವ ಮುನ್ನ ಅವತ್ತಿನ ಹಣಕಾಸು ಸಚಿವ ಅರುಣ್ ಜೇಟ್ಲಿ ಅವರನ್ನ ಭೇಟಿ ಮಾಡಿ ವಿಷಯ ತಿಳಿಸಿದ್ದಾಗಿ ಹೇಳ್ಕೊಂಡಿದ್ದಾರೆ. ಈ ಹೇಳಿಕೆಯು ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆ ಕಾರಣ ಆಗಿದೆ. ವಿಮಾನ ನಿಲ್ದಾಣಕ್ಕೆ ತೆರಳುವ ಮುನ್ನ ಜೇಟ್ಲಿ ಅವರಿಗೆ ತಾನು ಲಂಡನ್ಗೆ ತೆರಳ್ತಾ ಇರೋದಾಗಿ ಹೇಳಿದ್ದೆ ಮತ್ತೆ ಶೀಘ್ರದಲ್ಲೇ ಹಿಂದಿರುಗೋದಾಗಿ ಹೇಳಿದಾಗಿ ಮಲ್ಯ ಸ್ಪಷ್ಟಪಡಿಸಿದ್ದಾರೆ. ಈ ವಿಷಯ ಬಹಿರಂಗವಾದ ನಂತರ ಮಾಧ್ಯಮಗಳು ಮತ್ತೆ ರಾಜಕೀಯ ವಲಯದಲ್ಲಿ ದೊಡ್ಡ ಕೋಲಾಹಲ ಸೃಷ್ಟಿಯಾಯಿತು. ಜೇಟ್ಲಿ ಅವರು ವಿಜಯ್ ಮಲ್ಯ ದೇಶ ಬಿಡುವ ಮುನ್ನ ತಮ್ಮನ್ನ ಭೇಟಿಯಾಗಿದ್ದನ್ನ ನಿರಾಕರಿಸಿದ್ರು. ಆದ್ರೆ ಕಾಂಗ್ರೆಸ್ ಸಂಸದರೊಬ್ರು ತಾವು ಇಬ್ಬರನ್ನ ಒಟ್ಟಿಗೆ ನೋಡಿದ್ದಾಗಿ ಹೇಳಿಕೆಯನ್ನ ನೀಡಿದ ನಂತರ ಜೇಟ್ಲಿ ಅವರು ತಮ್ಮ ಹೇಳಿಕೆಯನ್ನ ಹಿಂಪಡಿಬೇಕಾಯಿತು ಅಂತ ಮಲ್ಯ ನೆನಪಿಸಿಕೊಂಡಿದ್ದಾರೆ. ಕಾಂಗ್ರೆಸ್ ನಾಯಕ ಪವನ್ ಖೇರಾ ಅವರು ಮಲ್ಯ ಅವರ ಈ ಹೇಳಿಕೆಯನ್ನ ಉಲ್ಲೇಖಿಸಿ ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಬಿಜೆಪಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ವಿಜಯ್ ಮಲ್ಯ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಕಾಂಗ್ರೆಸ್ ನಾಯಕ ಪವನ್ ಖೇರಾ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ವಿದೇಶಾಂಗ ಸಚಿವರು ಪಾಕಿಸ್ತಾನಕ್ಕೆ ಹೇಳಿ ದಾಳಿ ಮಾಡ್ತಾರೆ, ಬ್ಯಾಂಕ್ ವಂಚಕರು ಹಣಕಾಸು ಸಚಿವರಿಗೆ ತಿಳಿಸಿ ದೇಶದಿಂದ ಪರಾರಿಯಾಗ್ತಾರೆ, ನರೇಂದ್ರ ಅವರ ಸಂಪೂರ್ಣ ವ್ಯವಸ್ಥೆನೇ ಶರಣಾದ ಆಗಿದೆ ಅಂತ ಖೇರಾ ಅವರು ವಾಗ್ದಾಳಿ ನಡೆಸಿದ್ದಾರೆ. ವಿಜಯ್ ಮಲ್ಯ ಅವರು ಭಾರತಕ್ಕೆ ಮರಳುವ ಕುರಿತು ತಮ್ಮ ಷರತ್ತುಗಳನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ತನಗೆ ನ್ಯಾಯಯುತ ವಿಚಾರಣೆ ಮತ್ತೆ ಘನತೆಯಿಂದ ಬದುಕೋದಿಕ್ಕೆ ಅವಕಾಶ ಸಿಕ್ಕರೆ ಭಾರತಕ್ಕೆ ಮರಳೋದಿಕ್ಕೆ ಗಂಭೀರವಾಗಿ ಪರಿಗಣಿಸುವುದಾಗಿ ಅವರು ಹೇಳಿದ್ದಾರೆ. ತಮ್ಮನ್ನ ಓಡ್ ಹೋದವನು ಮತ್ತೆ ವಂಚಕ ಅಂತ ಕರೆಯೋದನ್ನ ಅವರು ತೀವ್ರವಾಗಿ ಖಂಡಿಸಿದ್ದಾರೆ. ಎರಡ್ ಸಾವಿರದ ಹದಿನಾರರ ಮಾರ್ಚ್ ನಂತರ ತಾನು ಭಾರತಕ್ಕೆ ಹಿಂದಿರುಗದಿರಲು ಬಲವಾದ ಕಾರಣಗಳಿವೆ ಅಂತ ಅವರು ವಾದಿಸಿದ್ದಾರೆ. ಪೂರ್ವ ನಿಯೋಜಿತ ಕಾರ್ಯಕ್ರಮದ ಮೇಲೆ ಲಂಡನ್ಗೆ ತೆರಳಿದ್ದ ನಾನು ನಂತರದ ಬೆಳವಣಿಗೆಗಳಿಂದಾಗಿ ಹಿಂತಿರುಗೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಅವರು ಸಮರ್ಥಿಸಿಕೊಂಡಿದ್ದಾರೆ. ತಮ್ಮನ್ನ ಬೇಕಿದ್ರೆ ತಲೆಮರೆಸ್ಕೊಂಡವನು ಅಂತ ಕರಿಬಹುದು, ಆದ್ರೆ ಕಳ್ಳ ಅಂತ ಕರೆಯೋದು ಸರಿಯಲ್ಲ ಅಂತ ಅವರು ವಾದಿಸಿದ್ದಾರೆ. ಇನ್ನು ಕಿಂಗ್ ಫಿಶರ್ ಏರ್ಲೈನ್ಸ್ ಪತನದ ಕುರಿತು ಮಲ್ಯ ಅವರು ಎರಡ್ ಸಾವಿರದ ಎಂಟರ ಜಾಗತಿಕ ಆರ್ಥಿಕ ಬಿಕ್ಕಟ್ಟನ್ನ ಪ್ರಮುಖ ಕಾರಣವಾಗಿ ಉಲ್ಲೇಖ ಮಾಡಿದ್ದಾರೆ. ಎರಡ್ ಸಾವಿರದ ಎಂಟರವರೆಗೆ ಏರ್ಲೈನ್ಸ್ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇತ್ತು. ಆದ್ರೆ ಆರ್ಥಿಕ ಬಿಕ್ಕಟ್ಟಿನಿಂದಾಗಿ ಪರಿಸ್ಥಿತಿ ಹದಗೆಟ್ಟಿತು. ಭಾರತೀಯ ರೂಪಾಯಿಯ ಮೌಲ್ಯ ಕುಸಿದಿದ್ರಿಂದ ಹಣದ ಹರಿವು ಸ್ಥಗಿತಗೊಂಡಿತು. ಈ ಸಂದರ್ಭದಲ್ಲಿ ತಾವು ಅವತ್ತಿನ ಹಣಕಾಸು ಸಚಿವ ಪ್ರಣಬ್ ಮುಖರ್ಜಿ ಅವರನ್ನ ಭೇಟಿ ಮಾಡಿ ವಿಮಾನಗಳ ಸಂಖ್ಯೆಯನ್ನ ಕಡಿಮೆಗೊಳಿಸಿ ಉದ್ಯೋಗಿಗಳನ್ನ ವಜಾಗೊಳಿಸಿ ಏರ್ಲೈನ್ಸ್ ಅನ್ನ ಉಳಿಸಿಕೊಳ್ಳುವಂತಹ ಯೋಜನೆಯನ್ನ ಮುಂದಿಟ್ಟಿದ್ದಾಗಿ ಮಲ್ಯ ಹೇಳಿದ್ದಾರೆ. ಆದ್ರೆ ಅವತ್ತಿನ ಸರ್ಕಾರವು ತಮ್ಮ ಪ್ರಸ್ತಾಪವನ್ನ ತಿರಸ್ಕರಿಸಿತು ಮತ್ತೆ ಬ್ಯಾಂಕ್ಗಳು ಬೆಂಬಲ ನೀಡುವ ಭರವಸೆ ನೀಡಿತು. ಅಂತಿಮವಾಗಿ ಎತಿಹಾದ್ ಏರ್ವೇಸ್ನಿಂದ ಹೂಡಿಕೆ ಪಡೆಯೋದಿಕ್ಕೆ ಸಾಧ್ಯವಾಗದ ಕಾರಣಕ್ಕೆ ಕಿಂಗ್ ಫಿಶರ್ ಏರ್ಲೈನ್ಸ್ ಅನ್ನ ಮುಚ್ಚಬೇಕಾಯಿತು ಅಂತ ಮಲ್ಯ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. ಕಿಂಗ್ ಫಿಶರ್ ಏರ್ಲೈನ್ಸ್ ಅತ್ಯುತ್ತಮ ಸೇವೆಯನ್ನ ನೀಡ್ತಾ ಇದ್ರು, ಆರ್ಥಿಕ ಪರಿಸ್ಥಿತಿ ಮತ್ತೆ ಸರ್ಕಾರದ ನೀತಿಗಳಿಂದಾಗಿ ಅದು ಮುಚ್ಚಬೇಕಾಯಿತು ಅಂತ ಅವರು ವಿಷಾದಿಸಿದ್ದಾರೆ. ಮಲ್ಯ ಅವರು ಬ್ಯಾಂಕ್ಗಳೊಂದಿಗಿನ ತಮ್ಮ ಸಾಲದ ವಿವಾದದ ಕುರಿತು ಮಾತಾಡ್ತಾ ತಾವು ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನೈದರ ನಡುವೆ ನಾಲ್ಕು ಬಾರಿ ಸಾಲವನ್ನ ಮರುಪಾವತಿ ಮಾಡೋದಕ್ಕೆ ಪ್ರಸ್ತಾಪ ಮಾಡಿದ್ರು ಕೂಡ ಬ್ಯಾಂಕ್ಗಳು ಅದನ್ನು ತಿರಸ್ಕರಿಸಿದ್ವು ಅಂತ ಆರೋಪ ಮಾಡಿದ್ದಾರೆ. ಹದಿನಾಲ್ಕು ಸಾವಿರದ ನೂರ ಮೂವತ್ತೊಂದು ಪಾಯಿಂಟ್ ಆರು ಕೋಟಿ ರೂಪಾಯಿಗಳ ಒಟ್ಟು ಸಾಲದ ಬಗ್ಗೆ ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ಆದ್ರೆ ಡೆಟ್ ರಿಕವರಿ ಟ್ರಿಬ್ಯುನಲ್ ಪ್ರಮಾಣ ಪತ್ರದ ಪ್ರಕಾರ ನಿಜವಾದ ಸಾಲದ ಮೊತ್ತ ಆರು ಸಾವಿರದ ಇನ್ನೂರ ಮೂರು ಕೋಟಿ ರೂಪಾಯಿಗಳು ಮಾತ್ರ ಅಂತ ಮಲ್ಯ ವಾದಿಸಿದ್ದಾರೆ. ಅಲ್ಲದೆ ತಾವು ಈಗಾಗಲೇ ಸಾಲದ ಮೊತ್ತಕ್ಕಿಂತ ಹೆಚ್ಚಿನ ಹಣವನ್ನ ಮರುಪಾವತಿ ಮಾಡಿದ್ರೂ ಕೂಡ ತಮ್ಮನ್ನ ಕಳ್ಳ ಅಂತ ಕರೆಯೋದು ಸರಿಯಲ್ಲ ಅಂತ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ದುರುದ್ದೇಶದಿಂದ ತಾನು ಏನಾದ್ರೂ ತಪ್ಪು ಮಾಡಿದ್ದೇ ಆದ್ರೆ ಯಾವುದೇ ವಿಚಾರಣೆಯನ್ನ ಎದುರಿಸೋದಿಕ್ಕೆ ಸಿದ್ಧ ಅಂತ ಅವರು ಸವಾಲು ಹಾಕಿದ್ದಾರೆ. ಬ್ಯಾಂಕ್ಗಳು ತಮ್ಮ ಹಣಕಾಸಿನ ವ್ಯವಹಾರಗಳ ಕುರಿತು ಯಾವುದೇ ಸ್ಪಷ್ಟವಾದ ಮಾಹಿತಿಯನ್ನ ನೀಡಿಲ್ಲ ಅಂತ ಅವರು ದೂರಿದ್ದಾರೆ. ಭಾರತಕ್ಕೆ ಗಡಿಪಾರು ಕುರಿತು ಮಾತನಾಡಿದ ಮಲ್ಯ, ಯುನೈಟೆಡ್ ಕಿಂಗ್ಡಮ್ನಲ್ಲಿ ತಮ್ಮ ವಾಸ್ತವ್ಯವು ಸಂಪೂರ್ಣವಾಗಿ ಕಾನೂನುಬದ್ಧವಾಗಿದೆ ಅಂತ ಸಮರ್ಥಿಸಿಕೊಂಡಿದ್ದಾರೆ. ಭಾರತ ಸರ್ಕಾರವು ಇತರ ವ್ಯಕ್ತಿಗಳನ್ನ ಸಹ ಯುಕೆಯಿಂದ ಭಾರತಕ್ಕೆ ಗಡಿಪಾರು ಮಾಡೋದಕ್ಕೆ ಪ್ರಯತ್ನ ಪಡ್ತಿದೆ. ಅಂತಹ ಕೆಲವು ಪ್ರಕರಣಗಳಲ್ಲಿ ಭಾರತೀಯ ಬಂಧನ ಪರಿಸ್ಥಿತಿಗಳು ಯುರೋಪಿಯನ್ ಕನ್ವೆನ್ಷನ್ ಆನ್ ಹ್ಯೂಮನ್ ರೈಟ್ಸ್ನ ಆರ್ಟಿಕಲ್ ಮೂರನ್ನ ಉಲ್ಲಂಘಿಸುತ್ತವೆ ಅಂತ ಯುಕೆ ಹೈಕೋರ್ಟ್ ತೀರ್ಪು ನೀಡಿದೆ. ಆದ್ರಿಂದ ಅವರನ್ನ ಭಾರತಕ್ಕೆ ಕಳಿಸೋದಿಕ್ ಸಾಧ್ಯ ಇಲ್ಲ ಅಂತ ಅವರು ಉಲ್ಲೇಖಿಸಿದ್ದಾರೆ. ತಾನು ಯಾವುದೇ ತಪ್ಪು ಮಾಡಿಲ್ಲ ಮತ್ತೆ ತನ್ನನ್ನು ಅಪರಾಧಿಯಂತೆ ನಡೆಸಿಕೊಳ್ಳೋದು ಸರಿಯಲ್ಲ ಅಂತ ವಿಜಯ್ ಮಲ್ಯ ವಾದಿಸಿದ್ದಾರೆ. ಸಿಬಿಐ ಮತ್ತೆ ಇಡಿ ಸುಳ್ಳು ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಿ ತಮ್ಮನ್ನ ಸಿಕ್ಕ ಹಾಕ್ಸೋದಿಕ್ಕೆ ಪ್ರಯತ್ನ ಪಡ್ತಾ ಇವೆ ಅಂತ ಮಲ್ಯ ಆರೋಪ ಮಾಡಿದ್ದಾರೆ. ಇನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ ಆರ್ ಸಿ ಬಿ ತಂಡದ ಕುರಿತು ಮಾತನಾಡಿದ ಮಲ್ಯ, ಎರಡ್ ಸಾವಿರದ ಎಂಟರಲ್ಲಿ ಐಪಿಎಲ್ ಪ್ರಾರಂಭವಾದಾಗ ತಂಡವನ್ನ ಖರೀದಿಸಿದ ಹಿಂದಿನ ಉದ್ದೇಶವನ್ನ ಬಹಿರಂಗಪಡಿಸಿದ್ದಾರೆ. ಆರ್ ಸಿ ಬಿ ಕೇವಲ ಕ್ರಿಕೆಟ್ ತಂಡ ಆಗಿರದೆ ಬೆಂಗಳೂರಿನ ಸಂಸ್ಕೃತಿಯನ್ನ ಬಿಂಬಿಸುವ ಒಂದು ಬ್ರ್ಯಾಂಡ್ ಆಗಿರಬೇಕು ಅಂತ ಅವ್ರು ಬಯಸಿದ್ರು. ಅಲ್ಲದೆ ತಮ್ಮ ವಿಸ್ಕಿ ಬ್ರ್ಯಾಂಡ್ ರಾಯಲ್ ಚಾಲೆಂಜ್ ಅನ್ನ ಪ್ರಮೋಟ್ ಮಾಡೋದು ಕೂಡ ಇದ್ರ ಮುಖ್ಯ ಉದ್ದೇಶ ಆಗಿತ್ತು. ವಿರಾಟ್ ಕೊಹ್ಲಿ ಅವರನ್ನ ಆರ್ ಸಿ ಬಿ ತಂಡಕ್ಕೆ ಆಯ್ಕೆ ಮಾಡಿದ ಕುರಿತು ಮಾತನಾಡಿದ ಮಲ್ಯ, ಯುವ ಆಟಗಾರನಾಗಿದ್ರು ಕೊಹ್ಲಿಯಲ್ಲಿದ್ದಂಥ ವಿಶೇಷ ಪ್ರತಿಭೆಯನ್ನ ತಾನು ಮೊದಲೇ ಗುರುತಿಸಿದಾಗ ಹೇಳಿದ್ದಾರೆ. ರಾಹುಲ್ ದ್ರಾವಿಡ್ ಅವರನ್ನ ಐಕನ್ ಆಟಗಾರರಾಗಿ ಆಯ್ಕೆ ಮಾಡಿದ್ ಸಹಜ ಆಗಿತ್ತು. ಜೊತೆಗೆ ಜಾಕ್ ಕಾಲಿಸ್, ಅನಿಲ್ ಕುಂಬ್ಳೆ ಮತ್ತೆ ಜಹೀರ್ ಖಾನ್ ಅವರಂತಹ ಖ್ಯಾತ ಆಟಗಾರರನ್ನ ತಂಡಕ್ಕೆ ಸೇರಿಸಿಕೊಳ್ಳಲಾಗಿತ್ತು. ಬೆಂಗಳೂರಿಗೆ ಐಪಿಎಲ್ ಟ್ರೋಫಿಯನ್ನ ಗೆಲ್ಲಿಸಿಕೊಡೋದು ತಮ್ಮ ಕನಸಾಗಿತ್ತು ಅಂತ ಮಲ್ಯ ಹೇಳಿದ್ದಾರೆ. ಆರ್ ಸಿ ಬಿ ಪಂದ್ಯಗಳ ನಂತರದ ಪಾರ್ಟಿಗಳು ಸಹ ಆಗಾಗ್ಗೆ ಸುದ್ದಿ ಆಗ್ತಾ ಇದ್ವು. ತಂಡಕ್ಕೆ ಗ್ಲಾಮರ್ ಸೇರಿಸೋದು ತಮ್ಮ ಉದ್ದೇಶಪೂರ್ವಕ ಪ್ರಯತ್ನ ಆಗಿತ್ತು ಅಂತ ಮಲ್ಯ ಹೇಳಿದ್ದಾರೆ. ವಿಜಯ್ ಮಲ್ಯ ಅವರ ಈ ಪಾಡ್ಕಾಸ್ಟ್ ಸಂದರ್ಶನವು ಅವರ ಜೀವನ ಮತ್ತೆ ವಿವಾದಗಳ ಕುರಿತು ಅನೇಕ ಹೊಸ ವಿವರಗಳನ್ನ ಬಹಿರಂಗಪಡಿಸಿದೆ. ಅರುಣ್ ಜೇಟ್ಲಿ ಅವರೊಂದಿಗಿನ ಭೇಟಿಯ ವಿಚಾರ, ಭಾರತಕ್ಕೆ ಮರಳುವ ಅವರ ಷರತ್ತುಗಳು, ಕಿಂಗ್ ಫಿಶರ್ನ ಪತನದ ಕುರಿತ ಅವರ ವಿವಾದಗಳು ಮತ್ತೆ ಬ್ಯಾಂಕ್ಗಳೊಂದಿಗಿನ ವಿವಾದಗಳ ಕುರಿತು ಅವರು ಹಂಚಿಕೊಂಡಿರುವಂತಹ ಅಭಿಪ್ರಾಯಗಳು ಗಮನಾರ್ಹವಾಗಿವೆ. ಈ ಎಲ್ಲಾ ಅಂಶಗಳನ್ನ ಗಮನಿಸಿದಾಗ ವಿಜಯ್ ಮಲ್ಯ ಅವರು ತಮ್ಮ ನಡೆಯನ್ನು ಸಮರ್ಥಿಸಿಕೊಳ್ಳೋದಿಕ್ಕೆ ಮತ್ತೆ ಸಾರ್ವಜನಿಕ ಅಭಿಪ್ರಾಯಗಳನ್ನ ಬದಲಾಯಿಸೋದಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ತಿಳಿಯುತ್ತೆ. ಈ ಸಂದರ್ಶನವು ಭಾರತೀಯ ಕಾನೂನು ಮತ್ತೆ ರಾಜಕೀಯ ವಲಯದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಪರಿಣಾಮಗಳನ್ನ ಬೀರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.